ನಿತ್ಯಾನಂದನ ಮಠಕ್ಕೆ ಹೋಗಿ ಸೇರ್ಕೊಂಡಾಯಿತು ಈಗ ಪ್ರಜ್ವಲ್ ರೇವಣ್ಣ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಕೊನೆಗೂ ಕೂಡ ನಿತ್ಯಾನಂದ ಇರುವಂಥ ಕೈಲಾಸ ಪರ್ವತಕ್ಕೆ ಈಗ ಹೋಗಿ ಸೇರ್ಕೊಂಡಾಗಿದೆ. ಅಂದರೆ ಕೈಲಾಸ ಅಂತ ಒಂದು ದೇಶವನ್ನು ಮಾಡಿದಂಥ ನಿತ್ಯಾನಂದ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಅವನದೇ ಆದಂಥ ಬ್ಯಾಂಕ್ಗಳನ್ನು, ಅವನದೇ ಆದಂಥ ರಿಸರ್ವ್ ಬ್ಯಾಂಕ್ಗಳನ್ನು ಕೂಡ ತಯಾರಿಸಿದ್ದಾನೆ. ಅಂಥ ಜಾಗದಲ್ಲಿ ಈಗ ಪ್ರಜ್ವಲ್ ರೇವಣ್ಣ ಅದೇ ಸೇಫ್ ಅಂತ ಹೇಳಿ ಜರ್ಮನಿಯನ್ನು ಬಿಟ್ಟು ಒಂದು ಪ್ರೈವೇಟ್ ಜೆಟ್ಟನ್ನು ನಿತ್ಯಾನಂದನ ಜೊತೆ ಮಾತನಾಡಿ ಹೇಳಿ ನಂತರ ನಿತ್ಯಾನಂದ ಆಸ್ಟ್ರೇಲಿಯಾಗೆ ಪ್ರೈವೇಟ್ ಜೆಟ್ಟನ್ನು ಕೂಡ ಕಳಿಸ್ಕೊಟ್ಟಿದ್ದಾನಂತೆ. ಸದ್ಯ ಆಸ್ಟ್ರೇಲಿಯಾದಿಂದ ಪ್ರೈವೇಟ್ ಜೆಟ್ಟಿನಿಂದ ತನ್ನ ಕೈಲಾಸ ದೇಶಕ್ಕೆ ಈಗ ಕರೆಸ್ಕೊಂಡಿದ್ದಾನಂತೆ ಮಾಹಿತಿಗಳು ಸಿಗ್ತದೆ. ಸದ್ಯ ಈಗ ಹೋಗಿರೋದು ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಈಗ ನಿತ್ಯಾನಂದನ ಆಶ್ರಮದಿಂದ ಈಗ ಬರೋದು ಬಹುತೇಕ ಅನುಮಾನ ಅಂತಲೂ ಕೂಡ ಹೇಳಲಾಗ್ತದೆ. ಯಾಕೆಂದರೆ ದಿನದಿಂದ ದಿನಕ್ಕೆ ಪ್ರಜ್ವಲ್ ರೇವಣ್ಣ ಮೇಲೆ ಮತ್ತಷ್ಟು ಕಂಪ್ಲೇಂಟ್ಗಳು ಲಾಡ್ಜ್ ಆಗ್ತಾನೆ ಇದೆ ಸಂತ್ರಸ್ತರಿಂದ. ಇದೇ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ಸದ್ಯಕ್ಕೆ ಹೊರಗೆ ಬರೋದು ಬಹುತೇಕ ಅನುಮಾನ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ನಿತ್ಯಾನಂದನ ಮಠ ಅಲ್ಲಿ ಇರೋದ ನಿತ್ಯಾನಂದ ಶಿಷ್ಯಂದಿರು, ಲಲನೀರು ಹಾಗೆ ಕೆಲವು ನಟ ನಟಿಯರು ಕೂಡ ಅಲ್ಲಿದ್ದಾರೆ. ಆ ನಟಿಯರ ಜೊತೆ ಆರಾಮಾಗಿ ಈಗ ಬಿಂದಾಸಾಗಿ ಜಾಲಿ ಮೂಡ್ನಲ್ಲಿ ಇದ್ದಾನೆ ಪ್ರಜ್ವಲ್ ರೇವಣ್ಣ ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ ಸದ್ಯದಲ್ಲಿ ಆತ ಇನ್ನು ಸಿಗೋದು ಬಹುತೇಕ ಅನುಮಾನ ಅಂತಲೂ ಸಹ ಹೇಳಬಹುದು. ಆಗ ನೀವೇನಂತೀರ ಈತನ ಬಗ್ಗೆ?